ನಮಸ್ತೆ, ನನ್ನ ಹೆಸರು ರೂಪಾ ಅಂತ. ನಾನು ಇವತ್ತಿರುವಂತಹ ಸ್ಥಳ ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯ. ಈ ಸ್ಥಳ ಇರೋದು ತಾವರೆಕೆರೆ ರೋಡ್ ಅಲ್ಲಿ ಇರುವಂತಹ ವನಗನಟ್ಟಿ ಎಂಬ ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಆ, ಸ್ಥಳ ಇದೆ. ಇಲ್ಲಿ ತುಂಬಾ ನೀವು ನೋಡ್ತಾ ಇರ್ಬೋದು, ಇಲ್ಲಿ ವಿಶೇಷತೆನೆ ಒಂದು ಕಾಯಿ ಸಂಕಲ್ಪ ಮಾಡಿಸಿ ಈ ತರ ಕಾಯಿ ಕಟ್ಟುವಂತದ್ದೇ ಇಲ್ಲಿನ ವಿಶೇಷತೆ. ಆ ಕಾಯಿ ಸಂಕಲ್ಪ ಹೇಗ್ ಮಾಡ್ಸೋದು ಅಂತ ಅಂದ್ರೆ, ಗುರುಗಳ ಹತ್ರ ನಾವು ನಮ್ಮ ಸಮಸ್ಯೆನ ಹೇಳಿದ್ರೆ ಅವರು ಎಷ್ಟು ವಾರ ನಾವು ಕಾಯಿ ಸಂಕಲ್ಪ ಮಾಡಿಸ್ಬೇಕು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾರೆ. ಅದು ಅದ್ರ ಪ್ರಕಾರ ನಾವು ಕಾಯಿ ಸಂಕಲ್ಪ ಮಾಡಿಸಿ ಆ ಎಷ್ಟು ವಾರ ಹೇಳಿರ್ತಾರೆ ಅದೇ ಕಾಯಿನ ಪೂಜೆ ಮಾಡುವಂತದ್ದು ಇಲ್ಲಿನ ವಿಶೇಷತೆ ಅಂತ ಹೇಳ್ಬೋದು. ಆಮೇಲೆ ನೋಡ್ತಾ ಇರ್ಬೋದು, ತುಂಬಾ ಜನಗಳು ಇಲ್ಲಿ ಬರ್ತಾ ಇದ್ದಾರೆ. ನಾನು ಸುಮಾರು ಒಂದು ವರ್ಷದಿಂದ ಈ ಒಂದು ಸ್ಥಳಕ್ಕೆ ಆ ಬರ್ತಾ ಇದ್ದೀನಿ. ಆ, ನಾನು ಸಂಕಲ್ಪ ಮಾಡಿಸಿ ಒಂದು ಇಪ್ಪತ್ತೊಂದು ವಾರ ಕಾಯಿ ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟಿದ್ದೆ. ನಾನ್ ಕಾಯಿ ಸಂಕಲ್ಪ ಮಾಡಿಸಿದ್ದು ಏನು ಉದ್ದೇಶಕ್ಕೆ ಅಂತಂದ್ರೆ, ದೇಶದ ಸೈನಿಕರಿಗೋಸ್ಕರ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಮ- ಮನಸ್ಥಿತಿಯಿಂದ ನಾನು ಕಟ್ಸಿದ್ದೆ. ಆ ಇಲ್ಲಿ ಆ, ವಿಶೇಷವಾಗಿ ನಾನು ಹೆಣ್ಣು ಮಕ್ಕಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡಕ್ಕೆ ಇಷ್ಟಪಡ್ತೀನಿ. ಆ ಯಾವ ಮನೇಲಿರುವಂತಹ ಹೆಣ್ಮಕ್ಳುಗಳಿಗೆ ಬರೀ ಸಂಸಾರದ ಚಿಂತನೆ ಆಗೋಗಿರುತ್ತೆ. ಸೊ ಫ್ರೀ ಇರೋ ಟೈಮಲ್ಲಿ ಒಂದ್ ಅರ್ಧ ಗಂಟೆ ಬಂದು ರಾಯರ ಸನ್ನಿಧಾನದಲ್ಲಿ ಒಂದ್ ಧ್ಯಾನ ಮಾಡೋದ್ರೆ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ ಅಂದ್ರೆ, ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಸಂಜೆ ಗುರುವಾರದೊತ್ತು ಸಂಜೆ ಒಂದು ರಥ ಎಳೆಯುವಂತದ್ದು, ವಿಠಲರಿಗೆ ಒಂದು ರಥ ಎಳೆಯುವಂತದ್ದು ಒಂದು ವಿಶೇಷತೆ ಇದೆ ಇಲ್ಲಿ. ಆಮೇಲೆ ಪ್ರತಿದಿನ ಬರುವಂತಹ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೂನು, ಆ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಆರು ಏಳು ಗಂಟೆವರೆಗೂ ಸಹ ಊಟದ ವ್ಯವಸ್ಥೆ ಇರುತ್ತೆ. ಭಕ್ತಾದಿಗಳನ್ನ ಯಾರನ್ನೂ ಇಲ್ಲಿಂದ ಉಪವಾಸ ಯಾರು ಕಳ್ಸೋದಿಲ್ಲ. ಸೊ ಅದೊಂದು ತುಂಬಾ ವಿಶೇಷತೆ. ಯಾಕೆಂದ್ರೆ ದೇವಸ್ಥಾನಗಳಲ್ಲಿ ಕ್ಲೋಸಿಂಗ್ ಟೈಮ್ಸ್ ಈ ಈ ಸಮಯ ಈ ಸಮಯ ಅಂತ ಇರುತ್ತೆ. ಇಲ್ಲಿ ಆತರ ಇಲ್ಲ. ಬೆಳಗ್ಗೆ ಆರು ಗಂಟೆಗೆ ಓಪನ್ ಆದ್ರೆ ಸಂಜೆ ಏಳು ಗಂಟೆ ಎಂಟು ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಆ, ತುಂಬಾ ಜನಕ್ಕೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆ ಅಂತ ಅನ್ನೋ ಅಂತದ್ದು ಒಂದು ಅಭಿಪ್ರಾಯನೂ ಸಹ ತಿಳಿಸಿದ್ದಾರೆ. ನಾನು ಚಿಕ್ಕ ಪುಟ್ಟ ಒಂದು ಸೇವೆಯನ್ನ ಇಲ್ಲಿ ಮಾಡ್ತೀನಿ. ಇನ್ನೂ ಒಂದು ವಿಶೇಷತೆ ಏನಂದ್ರೆ, ಹೆಣ್ಮಕ್ಳುಗಳು ಕೂದಲು ಬಿಟ್ಕೊಂಡು ಬರೋ ಹಾಗಿಲ್ಲ, ಕೈಗೆ ಬಳೆ ಹಾಕೋಬೇಕು, ಹಣೆಗೆ ಕುಂಕುಮ ಇಟ್ಕೋಬೇಕು ಅನ್ನೋ ಅಂತದ್ದು ನಮ್ಮ ಹಿಂದೂ ಸಂಸ್ಕೃತಿನ ಎತ್ತಿ ಹಿಡಿಯುವಂತಹ ಒಂದು ಜಾಗ ಇದಾಗಿದೆ. ಇನ್ನು ಯಾರು ಈ ಸ್ಥಳಕ್ಕೆ ಭೇಟಿ ನೀಡಿಲ್ಲ, ಆ, ಒಮ್ಮೆ ಈ ಜಾಗಕ್ಕೆ ಭೇಟಿ ನೀಡಿ ರಾಯರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ರಾಯರು ಯಾರನ್ನೂ ಕೈ ಬಿಡಲ್ಲ ಅಂತ ಕೇಳ್ಕೊಂತೀನಿ. ಮೆಜೆಸ್ಟಿಕ್ ಇಂದ ಬರೋರು ಪ್ಲಾಟ್ಫಾರ್ಮ್ ನಂಬರ್ ನಾಲ್ಕು, ಆ ತಾವರೆಕೆರೆ ಬಸ್ ಹತ್ಕೊಂಡ್ರೆ ವನಗನಟ್ಟಿ ಎಂಬ ಅಂತ ಗ್ರಾಮ ಬರುತ್ತೆ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ವ್ಯವಸ್ಥೆ ಇರುತ್ತೆ, ಬರ್ಬೋದು. ಧನ್ಯವಾದ.